ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕರ್ನಾಟಕ ರಾಜ್ಯ ರೈತ ಸಂಘ ಮೈಸೂರು ಜಿಲ್ಲೆ ವಿಶ್ವ ರೈತ ಚೇತನ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಜಿಲ್ಲಾ ರೈತ ಸಮಾವೇಶ ಹದಿಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಮೈಸೂರಿನ ಟೌನ್ ಹಾಲ್ ಆವರಣ. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಯದುಶೈಲ ಸಂಪತ್, ಕಾರ್ಯಾಧ್ಯಕ್ಷರು, ಮಹಿಳಾ ಘಟಕ, ಡಾಕ್ಟರ್ ಸುಶೀಲಂ, ಮಾಜಿ ಶಾಸಕರು, ಸಮಾಜವಾದಿ ಚಿಂತಕರು, ಸಂಯುಕ್ತ ಮೋರ್ಚಾದ ರಾಷ್ಟ್ರೀಯ ಸಂಚಾಲಕರು. ಅಧ್ಯಕ್ಷತೆ ಶ್ರೀ ಹೊಸೂರು ಕುಮಾರ್, ಜಿಲ್ಲಾ ಕರ್ನಾಟಕ ರಾಜ್ಯ ರೈತ ಸಂಘ. ಮುಖ್ಯ ಅತಿಥಿಗಳು ಬಿ ಆರ್ ಪಾಟೀಲ್, ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಸಲಹೆಗಾರರು, ಸಮಾಜವಾದಿ ಚಿಂತಕರು, ಡಾಕ್ಟರ್ ವಿ ವಾಸು, ಜಾಗೃತ KARNATAKA, ಡಾಕ್ಟರ್ ಪ್ರಕಾಶ್ ಕಮರಡಿ, ಕೃಷಿ ವಿಜ್ಞಾನಿ ಹಾಗೂ ಕರ್ನಾಟಕದ ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರು, ಶ್ರೀ ಬಡಗಲಪುರ ನಾಗೇಂದ್ರ, ರಾಜ್ಯಾಧ್ಯಕ್ಷರು, ರೈತಪರ ಬಜೆಟ್ ಹಕ್ಕು ಮಂಡನೆ ಕಿರುಹೊತ್ತಿಗೆ ಬಿಡುಗಡೆ, ಶ್ರೀ ಚಾಮರಸ ಮಾಲಿ ಪಾಟೀಲ್, ಗೌರವಾಧ್ಯಕ್ಷರು ಹಾಗೂ ಸರ್ವೋದಯ ಕರ್ನಾಟಕ ಪಕ್ಷದ ರಾಜ್ಯಾಧ್ಯಕ್ಷರು, ಹೊಸಕೋಟೆ ಬಸವರಾಜು, ವಿಭಾಗೀಯ ಸಂಘಟನಾ ಕಾರ್ಯದರ್ಶಿ ಹಾಗೂ ವಿಶೇಷ ಆಹ್ವಾನಿತರು ಶ್ರೀ ಪುರುಷೋತ್ತಮ್.
ಇವತ್ತು ಈ ನಾಡಿನ ಅಪ್ರತಿಮ ಹೋರಾಟಗಾರ ವಿಶ್ವಜ್ಞಾನಿ ಎಂ ಡಿ ನಂಜುಂಡಸ್ವಾಮಿಯವರ ಎಂಬತ್ತೊಂಬತ್ತನೇ ಜನ್ಮ ದಿನಾಚರಣೆ. ಇವತ್ತು ಅವರು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡೋದನ್ನ ವಿರೋಧ ಮಾಡ್ತಿದ್ರು. ಆದರೂ ಅವರ ಜನ್ಮ ದಿನಾಚರಣೆ ಎಂದು ನಾವು ವಿಶೇಷವಾದ ಕಾರ್ಯಕ್ರಮನ ರೈತ ಸಂಘ ಪ್ರತಿ ವರ್ಷ ಮಾಡ್ಕೊ ಬರ್ತಾ ಇದೆ. ಈ ವರ್ಷ ಮೈಸೂರಲ್ಲಿ ಜಿಲ್ಲಾ ಸಮಾವೇಶ ಮಾಡಿದೀವಿ. ಇವತ್ತು ಆಗ್ತಾ ಇರೋ ಬದಲಾವಣೆಯಲ್ಲಿ ಕೃಷಿ ವಿರೋಧಿ ನೀತಿಗಳ ವಿರುದ್ಧ ನಿರ್ಣಯ ಮಾಡ್ತೀವಿ. ಚಳವಳಿಯನ್ನ ಭದ್ರ ಬುನಾದಿನ ಗಟ್ಟಿ ಮಾಡೋಕ್ಕೆ ಪ್ರತಿ ಕುಟುಂಬದ ಸದಸ್ಯ, ಊರಿಗೊಬ್ಬ ಕಾರ್ಯಕರ್ತ ಮಾಡ್ತಾ ಇದೀವಿ. ನಮ್ಮದೇ ಆದ ಸಂವಿಧಾನದ ಪ್ರಕಾರ ನಾವು ಚಳವಳಿ ನಡೆಸ್ತೀವಿ. ಕೃಷಿ ಬಡ್ಜೆಟ್ ಹೆಂಗಿರ್ಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಇವತ್ತು ಒಂದು ಬಡ್ಜೆ ಬಜೆಟ್ ಮಂಡನೆ ಹಾಕೊಂಡು ಮಂಡನೆ ಮಾಡಿ ಸರ್ಕಾರ ಕಳಿಸ್ತಾ ಇದೀವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹಲವಾರು ರೈತ ವಿರೋಧಿ ನೀತಿಗಳ ವಿರುದ್ಧ ಹೋರಾಟ ಮಾಡ್ತಾ ನಮ್ಗೆ ರೈತ ಪರವಾದಂಥ ಕೃಷಿ ನೀತಿಗಳನ್ನ ರೂಪಿಸಬೇಕು ಅನ್ನುವಂಥ ವಿಚಾರದಲ್ಲಿ ಅನ್ನುವಂಥ ವಿಚಾರದಲ್ಲಿ ಇವತ್ತು ಪ್ರಮುಖವಾದ ನಿರ್ಣಯ ತಗೊಂತೀವಿ. ರಾಷ್ಟ್ರ ಮಟ್ಟದ ಕಿಸಾನ್ ಸಂಯುಕ್ತ ಕಿಸಾನ್ ಮೋರ್ಚಾದ ನಾಯಕರು ಇಲ್ಲಿ ಉದ್ಘಾಟನೆ ಬಂದಿದ್ದಾರೆ. ಬಿ ಆರ್ ಪಾಟೀಲ್ರು ಮುಖ್ಯಮಂತ್ರಿ ಸಲಹೆಗಾರರು, ನಮ್ಮ ಚಳವಳಿ ಜೊತೆ ಇರೋರು ಬಂದಿದ್ದಾರೆ. ಹಲವಾರು ಪ್ರಗತಿಪರ ಜನಾಂದೋಲನಗಳ ಮುಖಂಡರುಗಳು ಇಲ್ಲಿ ಬಂದಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿ ಇವತ್ತು ಬಹಳಷ್ಟು ಎಲ್ಲ ತಾಲೂಕಿನ ಜನ ಬಂದಿದ್ದಾರೆ. ಎಲ್ಲ ಜಿಲ್ಲೆಯಿಂದನೂ ಕೂಡ ಪ್ರತಿಭೆ ಬಂದಿದ್ದಾರೆ. ಚಾಮರಾಜನಗರ, ಮಂಡ್ಯ ಜಿಲ್ಲೆಯಿಂದನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹೋರಾಟಗಾರರು ಬಂದಿದ್ದಾರೆ. ಇವತ್ತು ಎರಡು ಗಂಟೆ ಎರಡೂವರೆ ಗಂಟೆ ಸಮಾವೇಶ ನಡೆದು ಮುಂದಿನ ರೈತ ಚಳವಳಿ ಹೆಂಗಿರುತ್ತೆ ಅನ್ನೋದು ನಿರ್ಧಾರ ಮಾಡ್ತೀವಿ. ಬಡಗಲಪುರ ನಾಗೇಂದ್ರ, ರೈತ ಸಂಘದ ರಾಜ್ಯಾಧ್ಯಕ್ಷ.
ನಾವು ಕೋಚನಹಳ್ಳಿ ಗ್ರಾಮದಿಂದ ಮಾತಾಡ್ತಾ ಇರೋದು. ಆ, ನಮ್ಮ ಕೋಚನಹಳ್ಳಿ ಗ್ರಾಮದಲ್ಲಿ ಮ ರೈತರೆಲ್ಲ ಭೂಮಿ ಕೊಟ್ಬಿಟ್ಟು ಸಾವಿರದ ನಾನ್ನೂರ ಐದು ದಿನ ಆಗಿದೆ. ಆ, ಅದರಿಂದ ನಮಗೆ ತುಂಬಾ ಅನ್ಯಾಯ ಆಗಿದೆ. ದಯವಿಟ್ಟು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಎಲ್ಲರನ್ನು ಕೇಳ್ಕೊತಾ ಇದ್ದೀನಿ.
ಕೋಚನಹಳ್ಳಿಯಿಂದ ಬಂದಿರೋದು ಸರ್. ಸರ್ ಅಲ್ಲಿ ಟೌನ್ ಗನ್ ಹೌಸಿಂದ ಇಲ್ಲಿ ಮ- ಮೆರವಣಿಗೆ ಮಾಡ್ಕೊಂಡ್ ಬಂದಿದ್ದೀವಿ ಟೌನ್ ಅಲ್ಗೆ ಸರ್. ಸುಮಾ ಅಂತ.
ಕೋಚನಹಳ್ಳಿ ಎಲ್ಲ ಇಲ್ಲಿ ಇರ್ತಕ್ಕಂಥ ಹೋರಾಟದ ಸಮಿತಿಯವ್ರಿಗೆಲ್ರಿಗೂ ನನ್ನ ವಂದನೆ ಪೂರ್ವಕಗಳು. ಒಂದೇನಂತ ಮುಂದಕ್ಕೆ ತಗೊಳ್ಳಿ, ನಮ್ಮ ಕೋಚನಹಳ್ಳಿ ಗ್ರಾಮದ ರೈತರದ ಜಮೀನನ್ನು ಗಾರ್ ಕೋರ್ಸ್ ಮಾಡ್ತೀವಿ ಅಂತ ಜಮೀನನ್ನು ತಕೊಂಡು ಸುಮಾರು ದಿನಗಳಾಗಿದ್ರು. ನಾವು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತೀವಿ. ಯಾವ ಅಧಿಕಾರಿ ಆಗಲಿ, ಯಾವ ಸರ್ಕಾರವೇ ಆಗಲಿ, ಯಾರು ಬಂದು ನಮ್ಮ ಕೋಚನಹಳ್ಳಿ ಹೋರಾಟ ಕೊಂಡೋಗಿ ಏನು ಇಷ್ಟು ದಿನ ಆಗಿದೆ ಅಂತ ಜಿಲ್ಲೆ ಆಡಳಿತ ಆದರೂ ಸರಿ, ಎಮ್ ಎಲ್ ಎ ಆದರೂ ಸರಿ, ಯಾವನು ಬಂದು ನಮ್ಮ ಕೋಚನಹಳ್ಳಿ ಹೋರಾಟದ ಕಡೆ ಬಂದು ಮುಖ ಹಾಕಿ ತಿರುಗಿ ನೋಡಿಲ್ಲ. ಅದರಲ್ಲ ಬೇರೆ ಪೊಲೀಸ್ನವರು ಇನ್ನೂ ಸ್ಪಂದಿಸ್ತಾನೂ ಇಲ್ಲ, ಏನ ಎತ್ತಲ ಅಂತ ಕೇಳೋರು ಇಲ್ಲ. ನಾವು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತೀವಿ. ನಮ್ಮ ಊರು ಕೋಚನಹಳ್ಳಿ ಗ್ರಾಮ, ಮೈಸೂರು ತಾಲೂಕು, ವರ್ಣ ಹೋಬಳಿ. ಅದು ಅಲ್ಲದೆ ಸಿ ಎಂ ಕ್ಷೇತ್ರ, ಅದು ವರ್ಣ ಹೋಬಳಿ ಅಂದ್ರೆ ಸಿ ಎಂ ಕ್ಷೇತ್ರ ಆದ್ರೂ ಕೂಡ ನಮ್ಮ ಹೋರಾಟಕ್ಕೆ ಏನ ಎತ್ತಲ ಅಂತ ಬಂದು ತಿರುಗಿ ನೋಡಿದಂಥ ವ್ಯಕ್ತಿಗಳು ಇಲ್ಲ, ಯಾರೂ ಇಲ್ಲ. ನಮ್ಮ ಬಡ ಜನ ಅದು ಒಂದು ಕಾಲು ಲಕ್ಷಕ್ಕೆ ಜಮೀನಂತ ಮಾರಿ ಕೆಲಸ ವಂಶ ಪರಂಪರೆ ಅಂತ ಕೆಲಸ ಕೊಡ್ತೀನಿ ಅಂತ ಒಂದು ಕಾಲು ಲಕ್ಷ ಜಮೀನು ತಕೊಂಡು ಈ ರೀತಿಯಾಗಿ ಮೋಸ ಆಗಿರೋದು. ನಮ್ಮ ಕೋಚನಹಳ್ಳಿ ರೈತರು ಹೋರಾಟದವರು ಎಲ್ಲ ಭೂಮಿ ಕಳ್ಕೊಂಡು ರೈತರೆಲ್ಲ ಅನ್ಯಾಯ ಆಗ್ಬಿಟ್ಟಿದೆ. ಈ ಅನ್ಯಾಯಕ್ಕೆ ಯಾರು ಸ್ಪಂದಿಸ್ತಾನೂ ಇಲ್ಲ, ಬತ್ತಾನೂ ಇಲ್ಲ. ರಾಜ್ಯದಲ್ಲಿ ರಾಜಕೀಯ ರಾಜಕೀಯ ವ್ಯಕ್ತಿಗಳೇ ಆಗಲಿ, ಪೊಲೀಸ್ ಅಧಿಕ ಪೊಲೀಸ್ ಅಧಿಕಾರಿಗಳೇ ಆಗಲಿ, ಯಾರಾದರೂ ಒಂದು ಏನ ಎತ್ತಲ ಅಂತ ಬಂದು ತಿರುಗಿ ನೋಡ್ತಾ ಇಲ್ಲ, ಸ್ಪಂದಿಸ್ತಾನೂ ಇಲ್ಲ. ಆ ಪೊಲೀಸ್ ಸ್ಟೇಷನ್ ಇದು ಪೊಲೀಸ್ ಇಲಾಖೆಯವ್ರಿಗೂ ಕಣ್ ಕಾಣಲ್ಲ, ಕಿವಿನೂ ಕೇಳಲ್ಲ. ಈ ರಾಜಕೀಯದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಮೈಸೂರು ಜಿಲ್ಲೆ ಆಡಳಿತ ಆಗಲಿ, ಈ ಮೈಸೂರು ಉಸ್ತುವಾರಿ ಸಚಿವರಾದ್ರು ಕಿವಿ ಕಣ್ಣು ಏನು ಕಾಣ್ತಾ ಇಲ್ಲ ಅವ್ರಿಗೆ. ಯಾಕಂತಾರೆ ಅವರು ಓಟ್ನತ್ತ ಮಾತ್ರ ಕಿವಿ ಕಣ್ಣು ಎಲ್ಲ ಕಾಣೋದು. ಈ ಮೈಸೂರು ವರ್ಣ ಹೋಬಳಿ ಕ್ಷೇತ್ರದ ಎಮ್ ಎಲ್ ಗೆದ್ದೆ ಗೆದ್ದತಕ್ಕದಂತ ಇರೋಂಥ ಎಮ್ ಎಲ್ ಎ ಸುಧಾ ಅವ್ನಿಗೆ ಇವತ್ತು ಯಾವ್ದು ಕಣ್ಣು ಕಾಣ್ತಾ ಇಲ್ಲ. ಕೋಚನಹಳ್ಳಿ ರೈತರು ಕೋಚನಹಳ್ಳಿ ರೈತರ ಕಷ್ಟ ಏನೇನದು ಅವ್ರಿಗೂ ಕಣ್ಣು ಕಾಣೋದು ಇಲ್ಲ, ಕಿವಿ ಕೇಳೋದು ಇಲ್ಲ ಅನ್ನಗದ ಅವ್ರಿಗೆ. ಅದರಿಂದಾಡಿ ನಾವು ಈ ಸಭೆಗೆ ಬಂದು ನಮ್ಮ ಇಡೀ ಮನ್ವರ್ಕ ಕೊಂಡೋಗಿ ಒಪ್ಸೋಣ ಅಂತ ಬಂದು ನಾವು ಈ ಸಭೆ ಕೊಂಡೋಗಿ ಕೋಚನಹಳ್ಳಿ ಗ್ರಾಮದಿಂದ ಬಂದು ನಾವು ಈ ಹೋರಾಟ ಕೊಂಡೋಗಿ ಮಾಡ್ತಾ ಇದ್ದೀವಿ. ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷದಿಂದ ಬಂದು ನೂರ ಇಪ್ಪತ್ತೈದು ದಿನದಿಂದ ನಾಲ್ಕು ವರ್ಷದ ನೂರ ಇಪ್ಪತ್ತೈದು ದಿನದಿಂದ ಏನ ಯಾವ ಪೊಲೀಸ್ ಅಧಿಕಾರಿ ಆಗಲಿ, ಡಿ ಸಿ ಆಗಲಿ, ಎ ಸಿ ಆಗಲಿ, ಈ ಕಂದಾಯ ಸಚಿವರು ಆಗಲಿ, ಮೈಸೂರಲ್ಲಿ ಇರೋ ಆಡಳಿತ ಇಲ್ದಿರೋರು ಒಬ್ಬರು ಕೂಡ ನಮ್ಮ ಪಂಚಕ್ಕೆ ನಮ್ಮ ಕಷ್ಟನನ್ನು ಕೇಳೋಕ್ಕೆ ಬಂದಿಲ್ಲ. ಅದಕ್ಕೋಸ್ಕರವಾಗಿ ನಾವು ಈ ಹೋರಾಟ ಕೊಂಡೋಗಿ ಇಳಿದು ಈ ಸಭೆಗೆ ಹೇಳಿ ಸಭೆದಿಂದ ನಾವು ವಿಧಾನಸಭೆ ಕಂಟಿವಿ, ಪಾದಯಾತ್ರೆ ನಡೆಯೋಕೆ ಅನ್ನೋದಕ್ಕೊಂದು ತೀರ್ಮಾನ ತಗೊಳಕ್ಕೋಸ್ಕರವಾಗಿ ಇಲ್ಲಿರ್ತಕ್ಕಂಥ ಮುಖ್ಯ ಅತಿಥಿಗಳನ್ನೆಲ್ಲ ಕೇಳ್ಕೊಂಡು ನಾವು ಮುಂದೆ ಮುಂದೂಡ್ತೀವಿ. ನಮ್ಮ ಹೆಸರು ಮಹೇಶ, ಕೋಚನಹಳ್ಳಿ ಗ್ರಾಮ, ವರ್ಣ ಹೋಬಳಿ, ಮೈಸೂರು ತಾಲೂಕು.
ಆ, ನಾನು ನಾನು ಕೂಡ ಬಡ ರೈತ ಕುಟುಂಬದಲ್ಲಿ ಬೆಳೆದು ಬಂದಿರೋದು. ಇವತ್ತು ಆ, ವಿಶ್ವ ಖೋಖೋ ಚಾಂಪಿಯನ್ ಆಗಿ ಬಂದಿದ್ದೀನಿ ಅಂತಂದ್ರೆ ಅದು ಆ, ಬಡ ರೈತ ಕುಟುಂಬದಿಂದ ಬಂದಿರೋದೇ ಒಂದು ಕಾರಣ ಆಗಿರುತ್ತೆ. ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಆ, ರೈತರ ಸಂಘಕ್ಕೆ ಇನ್ನೂ ಹೆಚ್ಚು ಪ್ರೋತ್ಸಾಹ ನೀಡಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
अगर एल पी जी का अगर हुआ था लिबरलाइजेशन, प्राइवेटाइजेशन और ग्लोबलाइजेशन का, तो वो इस KARNATAKA की धरती पर हुआ था और प्रोफेसर नंजुंडस्वामी के नेतृत्व में हुआ था।
ಬಹುಶಃ ನಂಜುಂಡಸ್ವಾಮಿ ಅವರು ಆರ್ಥಿಕ ನೀತಿಯನ್ನು ಉದಾರೀಕರಣವನ್ನ ಹಾಗೂ ಯಾಕೆ ಅಷ್ಟು ಪ್ರಬಲವಾಗಿ ವಿರೋಧ ಮಾಡಿದ್ರು ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತ ಗೊತ್ತಿರ್ತಕ್ಕಂಥ ವಿಚಾರ.
ಬಜೆಟ್ ಮಂಡನೆಯಾಗಿ ಆಗೋಗಿದೆ. ಸಿದ್ದರಾಮಯ್ಯನವರು ಬಹುತೇಕ ಮಾರ್ಚ್ ಏಳನೇ ತಾರೀಕು ಇನ್ನೊಂದು ಬಜೆಟ್ನ ಮಂಡಿಸ್ತಾ ಇದ್ದಾರೆ. ಅದರಲ್ಲಿ ಏನಿರಬೇಕು ಮತ್ತು ಯಾಕಾಗಿ ರೈತರಿಗೆ ಈ ರೈತ ಬಜೆಟ್ ಹಕ್ಕು ಮಂಡನೆಯಲ್ಲಿ ಬರ್ದಿರ್ತಕ್ಕಂಥ ಸಂಗತಿಗಳನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಮತ್ತೆ ನಾವು ರೈತರಿಗೆ ಬಾಕಿ ಇರೋದನ್ನ ತೀರಿಸಬೇಕು ಅಂತಾನೆ ನಾವು ಹೇಳ್ತಾ ಇದ್ದೀವಿ.
ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಮೈಸೂರಿನ ಟೌನ್ ಹಾಲ್ ಮೈದಾನದಲ್ಲಿ ಆಯೋಜಿಸಲಾಗಿರುವ ವಿಶ್ವ ರೈತ ಚೇತನ ಪ್ರೊಫೆಸರ್ ಎಂ ಎಂ ಡಿ ನಂಜುಂಡಸ್ವಾಮಿ ಅವರ ಎಂಬತ್ತೊಂಬತ್ತನೇ ನೆನಪು ಮತ್ತು ಜಿಲ್ಲಾ ಬೃಹತ್ ರೈತ ಸಮಾವೇಶದಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡ ನಿರ್ಣಯಗಳನ್ನು ತೆಗೆದುಕೊಂಡು ತಮಗೆ ಸಲ್ಲಿಸಲಾಗಿದ್ದು, ತಾವು ರೈತ ಸಮುದಾಯದ ಉಳಿವಿಗಾಗಿ ಈ ಕೆಳಕಂಡ ಹಕ್ಕೊತ್ತಾಯಗಳನ್ನು ಜಾರಿಗೆ ತರಬೇಕೆಂದು ಒತ್ತಾಯಪೂರ್ವಕವಾಗಿ ವಿನಂತಿಸುತ್ತೇವೆ. ಒಂದು, ಮುನ್ನೂರ ಎಂಬತ್ನಾಲ್ಕು ದಿನಗಳು ನಡೆದ ಐತಿಹಾಸಿಕ ರೈತ ಜನ ರೈತಾಂದೋಲನದ ಸಮಯದಲ್ಲಿ ಸರ್ಕಾರ ರೈತ ಮುಖಂಡರಿಗೆ ನೀಡಿದ್ದ ಲಿಖಿತ ಭರವಸೆಯನ್ನು ಈಡೇರಿಸಬೇಕು. ತಮಗೆ ನೆನಪಿಸುವ ದೃಷ್ಟಿಯಿಂದ ಅವುಗಳನ್ನು ಈ ಕೆಳಗೆ ಉಲ್ಲೇಖಿಸಲಾಗಿದೆ. ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಶಿಫಾರಸಿನ ಅನ್ವಯ ಸಿ ಟು ಪ್ಲಸ್ ಐವತ್ತು ಪರ್ಸೆಂಟ್ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ನೀಡುವ ಕಾನೂನು ಜಾರಿ ಮಾಡಬೇಕು ಮತ್ತು ರೈತರ ಎಲ್ಲಾ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡಬೇಕು. ರೈತ ಹೋರಾಟಗಾರರ ಮೇಲೆ ಹೂಡಿರುವ ಎಲ್ಲಾ ಮೊಕದ್ದಮೆಗಳನ್ನು ವಾಪಸ್ ಪಡೆಯಬೇಕು. ರೈತ ಮುಖಂಡರ ಜೊತೆ ಸಮಾಲೋಚಿಸದೆ ವಿದ್ಯುತ್ ಖಾಸಗೀಕರಣ ಮಸೂದೆಯನ್ನು ಸಂಸತ್ನಲ್ಲಿ ಮಂಡಿಸುವುದಿಲ್ಲ ಎಂದು ಭರವಸೆ ನೀಡಿ ಯಾವುದೇ ಸಮಾಲೋಚನೆ ನಡೆಸದೆ ಮಂಡಿಸಿರುತ್ತೀರಿ. ಕೂಡಲೇ ಮಸೂದೆಯನ್ನು ವಾಪಸ್ ಪಡೆಯಬೇಕು. ಯಾವುದೇ ಕಾರಣಕ್ಕೂ ಕೃಷಿ ಪಂಪ್ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಸಬಾರದು. ರೈತ ವಿರೋಧಿ ಕರಾಳ ಕೃಷಿ ಕಾಯ್ದೆಯ ತದ್ರೂಪವಾಗಿರುವ ಕೃಷಿ ಮಾರುಕಟ್ಟೆ ರಾಷ್ಟ್ರೀಯ ಚೌಕಟ್ಟು ಧೋರಣೆ ವಾಪಸ್ಸು ಪಡೆಯಬೇಕು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಪೂರ್ವ ನೀಡಿದ್ದ ಭರವಸೆಯಂತೆ ರೈತರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು. ಸರಳ ಸಾಲದ ನೀತಿಯನ್ನು ರೂಪಿಸಿ ಶೂನ್ಯ ಬಡ್ಡಿ ದರ ಬಡ್ಡಿ ದರದಲ್ಲಿ ಸಾಲ ನೀಡಬೇಕು. ರಾಜ್ಯಕ್ಕೆ ನಬಾರ್ಡ್ ಮೂಲಕ ನೀಡು ನೀಡುತ್ತಿದ್ದ ಕೃಷಿ ಸಾಲವನ್ನು ಕಡಿತಗೊಳಿಸಿರುವುದನ್ನು ಈ ಸಮಾವೇಶವು ತೀವ್ರವಾಗಿ ಖಂಡಿಸುತ್ತಾ ಹೆಚ್ಚು ಹೆಚ್ಚು ಸಾಲ ನೀಡಬೇಕೆಂದು ಆಗ್ರಹಿಸುತ್ತದೆ. ಅರವತ್ತು ವರ್ಷ ದಾಟಿದ ಎಲ್ಲಾ ಕೃಷಿಕರಿಗೆ ಮಾಸಿಕ ಐದು ಸಾವಿರ ರು ಪಿಂಚಣಿ ನೀಡಬೇಕು.
ಬರನಾಡು ಚಿತ್ರದುರ್ಗ, ದಾವಣಗೆರೆ, ತುಮಕೂರು ಜಿಲ್ಲೆಗಳಿಗೆ ನೀರು ಒದಗಿಸುವ ಭದ್ರಾ ಮೇಲ್ದಂಡೆ ಯೋಜನೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಯವ್ಯಯದಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ರು ನೀಡುವುದಾಗಿ ಘೋಷಿಸಿ ಈವರೆಗೂ ಒಂದು ನಯಾ ಪೈಸೆಯನ್ನು ನೀಡದ ತಮ್ಮ ಸರ್ಕಾರದ ನಯವಂಚನೆಯನ್ನು ಈ ಸಮಾವೇಶವು ತೀವ್ರ ತೀವ್ರವಾಗಿ ಖಂಡಿಸುತ್ತದೆ. ಈ ಹಣವನ್ನು ಬಿಡುಗಡೆ ಮಾಡಿ ತಮ್ಮ ಸರ್ಕಾರ ಮಾತು ಉಳಿಸಬೇಕೆಂದು ತಾಕೀತು ಮಾಡುತ್ತದೆ. ಮೇಕೆದಾಟು ಮತ್ತು ಕಳಸಾ ಬಂಡೂರಿ ನೀರಾವರಿ ಯೋಜನೆಗಳಿಗೆ ಇರುವ ತಾಂತ್ರಿಕ ತೊಂದರೆಗಳನ್ನು ಬಗೆಹರಿಸಿ ಅನುಮತಿ ನೀಡಬೇಕೆಂದು ಈ ಸಮಾವೇಶ ಒತ್ತಾಯಿಸುತ್ತದೆ. ರಾಷ್ಟ್ರೀಯ ಹೆದ್ದಾರಿಗೆ ಭೂಮಿ ಕಳೆದುಕೊಳ್ಳುವ ರೈತ ಕಳೆದುಕೊಳ್ಳುವ ರೈತರಿಗೆ ಎರಡ್ ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ಅನುಕೂಲವನ್ನು ಒದಗಿಸಿಕೊಡಲು ನಿಯಮಗಳನ್ನು ರೂಪಿಸಬೇಕೆಂದು ಈ ಸಮಾವೇಶವು ಆಗ್ರಹಪಡಿಸುತ್ತದೆ. ಕಬ್ಬು ಬೆಳೆ ನಿಗದಿ ಕಬ್ಬು ಬೆಲೆ ನಿಗದಿಗೆ ಎಂಟು ಪಾಯಿಂಟ್ ಐದು ಇಳುವರಿಯನ್ನು ಮಾನದಂಡವಾಗಿ ಮಾಡಿ ಮಾಡಿಕೊಳ್ಳಬೇಕೆಂದು ಒತ್ತಾಯಿಸುವ ಈ ಸಮಾವೇಶವು ಉಪ ಉತ್ಪನ್ನಗಳ ಲಾಭದಲ್ಲಿ ಪಾಲಿನಲ್ಲಿ ರೈತರಿಗೆ ನೀಡುವ ಭಾಗವನ್ನು ಕಟ್ಟುನಿಟ್ಟಾಗಿ ಪಾವತಿಸಲು ಕ್ರಮ ಕೈಗೊಳ್ಳಲು ಈ ಸಮಾವೇಶವು ಆಗ್ರಹಿಸುತ್ತದೆ. ರಾಯಚೂರಿನಲ್ಲಿ ಏಮ್ಸ್ ಆರೋಗ್ಯ ಸಂಸ್ಥೆಯ ಸ್ಥಾಪನೆಗಾಗಿ ಹೋರಾಟ ನಡೆಸುತ್ತಿರುವ ಚಳುವಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತಾ ರಾಯಚೂರಿಗೆ ಏಮ್ಸ್ ಸಂಸ್ಥೆಯನ್ನು ಮಂಜೂರು ಮಾಡಲು ಕೇಂದ್ರ ಸರ್ಕಾರವನ್ನು ಈ ಸಮಾವೇಶವು ಒತ್ತಾಯಿಸುತ್ತದೆ.
ಮತ್ತೆ ಭೂ ಸುಧಾರಣೆ ತಿದ್ದುಪಡಿ ನಂತರ ಗುಜರಾತ್ನ ಮೂಲಕ ಅಲ್ಲಿ ಅಲ್ಲಿ ತರ ಬೇರೆ ಬೇರೆ ರಾಜ್ಯಗಳ ಬಂಡವಾಳಶಾಹಿಗಳು ಬಂದು ನಮ್ಮ ರಾಜ್ಯದಲ್ಲಿ ಭೂಮಿ ತಗೋತಾ ಇದ್ದಾರೆ. ನೀವು ಹೊರ ರಾಜ್ಯದವ್ರಿಗೆ ನೀವು ಆ ಖಾತೆ ಮಾಡ್ಕೊಡ್ಬಾರ್ದು, ಯಾಕಂದ್ರೆ ಈಗ ನಿಮ್ಗೆ ಅಧಿಕಾರವೂ ಇಲ್ಲ ಬಿಡಿ. ಆ ಅಧಿಕಾರ ನಿಮ್ಗೆ ಕೊಡ್ಬೇಕು. ಮೊದಲು ಬೇರೆ ತಾಲೂಕ್ನವ್ರು ಬಂದ್ರೆ ನೀವು ಕೊಡ್ತಿರ್ಲಿಲ್ಲ, ಖಾತೆ ಮಾಡ್ತಿರ್ಲಿಲ್ಲ. ಈಗ ಬೇರೆ ರಾಜ್ಯದವ್ರು ಬಂದ್ರೆ ಮಾಡುವಂತ ಹೇಳುತ್ತೆ ಸರ್ಕಾರ, ಅದನ್ನ ವಾಪಸ್ ತಗೋಬೇಕು ಅಂತ ಹೇಳಿದೀವಿ. ಮತ್ತೆ ಯಾವುದೇ ಸಾರ್ವಜನಿಕ ಉದ್ದೇಶಕ್ಕೆ ಭೂಮಿ ತಗೋಬೇಕು ಅಂತಂದ್ರೆ ಆ ರೈತನಿಗೆ ಉದಾಹರಣೆ ಒಂದು ರಸ್ತೆ ಮಾಡ್ಬೇಕಾ, ಒಂದ್ ಮನೆ ಕಟ್ಬೇಕಾ, ಏನಾದ್ರು ತಗೊಂಡ್ರೆ ಅವನೊಂದು ಚೌಕಾಶಿ ಮಾಡ್ತೀರಿ, ನಾವು ಇಷ್ಟೇ ಪರಿಹಾರ ಕೊಡೋದು ಅಂತ. ಅದನ್ನೆಲ್ಲ ಮಾಡಬೇಡಿ. ಭೂ ಸುಧಾರಣೆ ಕಾಯ್ದೆ ಎರಡ್ ಸಾವಿರದ ಹದಿಮೂರು ಇದೆ, ಅದ್ರ ಪ್ರಕಾರ ತಗೊಳ್ಳಿ. ಈಗ ನೀವು ಎಕರೆಗೆ ಎರಡು ಲಕ್ಷ ಕೊಡ್ತೀವಿ ಅಂತೀರಿ, ಅವ ಹನ್ನೆರಡು ಲಕ್ಷ ಕೊಡ್ತೀನಿ ಅಂತ ಅವ್ನು ತಗೋತಾನೆ, ನಿಮ್ಗೆ ಯಾರು ಭೂಮಿ ಕೊಡ್ತಾರೆ? ಮತ್ತೆ ಈಗಾಗಲೇ ಪಕ್ಷ ಅವ್ರು ಪ್ರಣಾಳಿಕೆಗಳು ಹೇಳಿದೆ, ಅವ್ರು ಆ ಕೆಲಸ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದವ್ರು ಯಾರಿದಾರ ಅದನ್ನ ಅವ್ರು ಉತ್ತರ ಕೊಡ್ಲಿ ಅವರು. ಅಂದ್ರೆ ಈಗ ಅವರೇ ಸರ್ಕಾರ ಮಾಡ್ತಾ ಇರೋರು. ಈಗ ಭೂ ಸುಧಾರಣಾ ಕಾಯ್ದೆ, ಎ ಪಿ ಎಂ ಸಿ ಕಾಯ್ದೆ ವಾಪಸ್ ತಗೋಬೇಕು, ಮತ್ತೆ ಜಾನುವಾರು ಹತ್ಯೆ ನಿಷೇಧ ಕಾಯ್ದೆ ವಾಪಸ್ ತಗೋಬೇಕು. ಇದನ್ನೆಲ್ಲ ನೀವು ಹೇಳಿ ಸರ್ಕಾರಕ್ಕೆ. ಮತ್ತೆ ಸರ್ಕಾರ ಮುಂದೆ ರೈತ ವಿರೋಧಿ ಕೃಷಿ ಮಾರುಕಟ್ಟೆ ಚೌಕಟ್ಟನ್ನು ತಗೊಂಬರ್ತಾ ಇದೆ, ಅದನ್ನು ಕೂಡ ನಮ್ಮ ಆಕ್ಷೇಪಣೆ ಇದೆ, ಅದನ್ನು ಮಾಡಿ. ಮತ್ತೆ ವಿದ್ಯುತ್ ಸಂಪರ್ಕ ಅಕ್ರಮ ಸಕ್ರಮ ಮಾಡೋದಕ್ಕೆ ಹಿಂದೆ ಯಾವ ರೀತಿ ಇತ್ತು ಅದನ್ನ ಹಳೆ ಪದ್ಧತಿ ಮುಂದುವರಿಸಬೇಕು ಅಂತ ಈ ಸಮಾವೇಶ ಒತ್ತಾಯ ಪಡಿಸ್ತದೆ. ಮತ್ತೆ ಇನ್ನೊಂದು ಎಂಟನೇದು, ನಬಾರ್ಡ್ ಕೃಷಿ ಸಾಲ ಕಡಿತಗೊಳಿಸಿರೋದನ್ನ ಜೀರೋ ಪರ್ಸೆಂಟ್ ಬಡ್ಡಿನಲ್ಲಿ ಕೊಡ್ತಾ ಇರೋದನ್ನ ಮತ್ತೆ ಕಂಟಿನ್ಯೂ ಮಾಡಬೇಕು. ಮತ್ತೆ ಸರಗೂರು ಮತ್ತು ಸಾಲಿಗ್ರಾಮ ನೂತನ ತಾಲೂಕಾಗಿದೆ, ಅದು ಆ ತಾಲೂಕಿಗೆ ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನ ಬಜೆಟ್ ನಲ್ಲಿ ವಿಶೇಷ ಅನುದಾನ ಮಾಡಬೇಕು ಅನ್ನೋದು ಈ ಜಿಲ್ಲೆಯ ಒಂದು ಒತ್ತಾಯ ಇದೆ. ಕೈಗಾರಿಕಾ ಸ್ಥಾಪನೆ ಮಾಡ್ಬೇಕಾದ್ರೆ ಬೇನಾಮಿ ಹೆಸರಲ್ಲಿ ದುಬಾರಿ ದುಡ್ಡು ತಗೋತಾ ಇದ್ದಾರೆ.
ಅದೊಂದು ಮಾಡಬೇಕು. ಮತ್ತೆ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ ಮನೆ ಕಳ್ಕೊಂಡಿರೋರ್ಗೆ ನಿವೇಶನ ಕೊಡ್ಬೇಕು. ಇನ್ನೂರ ಎಪ್ಪತ್ತೈದು ಎನ್ ಎಚ್ ನವರು ಕೂಡ ಕೊಡ್ಬೇಕು. ಬಗಾರ್ ಹುಕುಂ ಮಾಡಿ ಬಸವರಾಜ್ ಸ್ವಲ್ಪ ತಗೊಳ್ಳಿ, ಸಾರಿ, ಆ ಬಗಾರ್ ಹುಕುಂ ಸಾಗುವಳಿದಾರರಿಗೆ ಒಂದು ಪರಿಹಾರ ಕೊಡ್ಬೇಕು ಅನ್ನೋದಿದೆ. ಅರಣ್ಯ ಇಲಾಖೆ ಕಿರುಕುಳ ತಪ್ಪಿಸ್ಬೇಕು. ಯಾರು ಬಂದಿದ್ದಾರೆ ಅರಣ್ಯ ಇಲಾಖೆಯವರು? ಅಲ್ಲ, ಬರ್ಬೇಕು ಅವರು. ರೈತರ ಸಮಾವೇಶ ನಡೀತಾ ಇದೆ ಅಂದ್ರೆ ಬರ್ಬೇಕು. ಅಲ್ಲಿ ಕೂತ್ಕೊಂಡು ಏನ್ ಮಾಡ್ತಾರೆ ಆಫೀಸ್ನವರು? ಆ ಕಂದಾಯ ಭೂಮಿಯನ್ನ ಪ್ರತ್ಯೇಕ ಪೈಲಟ್ ಪ್ರಾಜೆಕ್ಟ್ ಆಗಿ ದುರಸ್ತಿ ಮಾಡಿಸ್ಬೇಕು. ನೀವು ಮಾಡಿಸಿ, ಅದು ಮಾಡ್ತಾ ಇದ್ದೀರಾ, ಮಾಡಿ ಮಾತಾಡಿ. ಈಗ ನಿಮಗೊಂದು ಐದು ನಿಮಿಷ ಟೈಮ್ ಕೊಡ್ತೀವಿ. ಕೆ ಆರ್ ಎಸ್ ನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಬಿಡಬಿಡಿ, ಅವೆಲ್ಲ ಅಲ್ಲಿ ಬೊಂಬ ಕುಣಿಸ್ಬೇಡಿ, ನೀರ್ ಕೊಡಿ ರೈತರಿಗೆ. ಹಾಲಿನ ಸಹಾಯಧನ ಬಾಕಿ ಇದೆ, ಅದು ಕೊಡಿಸ್ಬೇಕು. ಈಗ ಟನ್ ಕಬ್ಬಿಗೆ ನಾಲ್ಕೂವರೆ ಸಾವಿರ ಕೊಡ್ಬೇಕು, ನೀವು ಅವ್ರಿಗೆ ಹೇಳಿ. ಭತ್ತದ ಈಗಾಗಲೇ ಮೂರುವರೆ ಸಾವಿರ ಬೆಂಬಲ ಬೆಲೆ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದೀವಿ, ಅದನ್ನು ಮಾಡಿ. ಶುಂಠಿ ಬೆಳೆ ಹೆಚ್ಚು ಬೆಳೆ ಬೆಳೀತಾ ಇದ್ದಾರೆ ನಿಮ್ಮ ಜಿಲ್ಲೆನಲ್ಲಿ, ಅದನ್ನು ಕೂಡ ಜವಾಬ್ದಾರಿ ತಗೊಂಡು ಖರೀದಿ ಮಾಡಿಸಿ ಮಾರುಕಟ್ಟೆ ವ್ಯವಸ್ಥೆ ಮಾಡಬೇಕು. ಮತ್ತೆ ತರಕಾರಿ ಬೆಳೆ ರಕ್ಷಣೆ ಮಾಡೋದಕ್ಕೆ ಕೋಲ್ಡ್ ಸ್ಟೋರೇಜ್ ಮಾಡಬೇಕು ಎ ಪಿ ಎಂ ಸಿಗಳಲ್ಲಿ ನಮ್ಗಿದೆ. ತರಕಾರಿ ಈಗ ನೋಡ್ತಾ ಇದ್ರಿ, ಎಂ ಡಿ ಜಿ ರೋಡಲ್ಲಿ ನಮ್ಮ ರೈತರು ತಗೊಂಬಂದು ಬೆಳೀತಾ ಇದ್ದಾರೆ, ಅದನ್ನೆಲ್ಲ ಮಾಡಿ. ಮತ್ತೆ ಈ ಆಯವ್ಯಯದಲ್ಲಿ ಕನಿಷ್ಠ ಹತ್ತು ಕೋಟಿ ಆವ ಹತ್ತು ಸಾವಿರ ಕೋಟಿ ಆವರ್ತ ನಿಧಿಯನ್ನ ಮೀಸಲಿಡಬೇಕು.
ಎರಡು ಒತ್ತಾಯ ಪತ್ರನ ಕೇಂದ್ರ ಸರ್ಕಾರಕ್ಕೊಂದು ಹಾಗೂ ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಧನ್ಯವಾದಗಳು.
ನಾನು ಮತ್ತು ನಮ್ಮ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ನಾವಿಬ್ರು ನಿಮ್ ಪರವಾಗಿ ಸದನದಲ್ಲಿ ಮಾತಾಡ್ತೀವಿ, ದನಿ ಎತ್ತೀವಿ, ನಿಮ್ ಪರವಾಗಿ ನಾವು ನಿಲ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.